ಎಲ್ಲ ಪ್ರೇಮಿಗಳಿಗೂ ನನ್ನ ಕಡೆಯಿಂದ ನಮಸ್ಕಾರ. ಮೊದಲನೇದಾಗಿ ಫ್ರಾಡ್ ಮಾಡೋ ಹುಡುಗಿರ್ಗೆ ದೊಡ್ಡ ನಮಸ್ಕಾರ. ನೀವೇನು ಹುಡುಗರ ಭಾವನೆಗಳ ಜೊತೆ ಆಟ ಆಡ್ಕೊಂಡು ಹುಡುಗರ ಜೀವನ ಏನು ಹಾಳು ಮಾಡ್ತಿದ್ರಲ್ಲ, ಅಂತ ಹುಡುಗಿರು ಬಂದ್ ಸಿನಿಮಾ ನೋಡ್ಬೇಕು. ಪ್ರೀತಿ ಅಂದ್ರೆ ಏನಂತಾನೆ ಗೊತ್ತಿರಲ್ಲ ಅವಕ್ಕೆ, ಪ್ರೀತಿ ಅಂದ್ರೆ ಏನಂತಾನೆ ಗೊತ್ತಿಲ್ಲ. ಆ ಪ್ರೀತಿ ತಿಳ್ಕೋಬೇಕು ಅಂದ್ರೆ one double nine zero cinema ನೋಡಿ. ನಿಜ ಹೇಳ್ತಿದ್ದೀನಿ, ಪ್ರೇಮಿಗಳು ಪ್ರೇಮಿಗಳಿಗೊಂದು ಕಷ್ಟ ಬರುತ್ತೆ. ಆ ಕಷ್ಟ ಏನಂದ್ರೆ ಜಾತಿ ಧರ್ಮ. ಜಾತಿ ಜಾತಿ ಒಂದಾಗ್ಬಿಟ್ರೆ, ಬೇರೆ ಕಾಸ್ಟ್ ಹುಡುಗನ ಒಪ್ಕೊಂಡ್ಬಿಟ್ರೆ, ಆ ಭಗವಂತ ಅವ್ನು ಇವನೆಲ್ಲ ಲೋಫರ್ ನನ್ ಮಗ ಎಲ್ಲ ಒಂದಾಗ್ಬಿಟ್ರೆ ಪ್ರೀತಿನ ಕಿತ್ಕೊಳ್ಳೋನು ಅವನೊಬ್ನೇ ಕಿತ್ಕೊಂಡ್ಬಿಡ್ತಾನೆ. ಆ ಭಗವಂತನ ಕೂಡ ಸವಾಲ್ ಹಾಕ್ತೀನಿ ನಾನು. ಆ ಸವಾಲ್ ಏನ್ ಗೊತ್ತಾ? ನೀನ್ ದೇಹ ಕಿತ್ಕೋಬೋದು, ದೇಹನ ಸುಟ್ಟಾಕ್ಬೋದು, ಆದ್ರೆ ಅವ್ರ ಭಾವನೆಗಳು, ಅವ್ರ ಕನಸುಗಳು, ಅವ್ರ ಅವ್ರ ಪ್ರೀತಿನ ಯಾವ ಕೈಲೂ ಸುಟ್ಟಾಕಕ್ಕಾಗಲ್ಲ. ಅದು ಶಾಶ್ವತ ಪ್ರೀತಿ ಅಂದ್ರೆ ಯುಗ ಯುಗಗಳಿಗೂ ಒಂದು ಇದಿದೆ. ಆ ಪ್ರೀತಿ ಯಾವನ್ ಕೈಲೂ ಕಿತ್ಕೊಳಕ್ ಆಗಲ್ಲ ಅಂತ ಪ್ರೀತಿ. ನಿಜವಾಗ್ಲೂ ಹೇಳ್ತೀನಿ ಅಮ್ಮ ತಾಯಂದ್ರ, ನಿಮ್ಗೊಂದು ರಿಕ್ವೆಸ್ಟು, ಪ್ರೀತಿ ಅಂದ್ರೆ ಬರೇ ನಿಮ್ಗೆ ಸುಖ ಅಲ್ಲ, ಜೀವನ. ಯಾಕಂದ್ರೆ ಎಷ್ಟೋ ಜನ ಪ್ರೀತಿ ಮಾಡ್ತೀರಾ, ಲವ್ you ಅಂತ ಹೇಳ್ಬಿಡ್ತೀರಾ, ಆ ಹುಡುಗನ್ನ ಎಷ್ಟೆಷ್ಟೋ ಆಸೆಗಳು ಕಟ್ಬಿಡ್ತೀರಾ. ಪಾಪ ಅವ್ನ ಏನೇನೋ ಜೀವನದಲ್ಲಿ ಅವನ ಜೊತೆ ಹಿಂಗ್ ಬದುಕ್ಬೇಕು ಹಂಗ್ ಬದುಕ್ಬೇಕು ಅಂತೆಲ್ಲ ಕನಸು ಕಟ್ಕೊಂಡಿರ್ತಾನೆ. ಒಂದು ದಿನ ಕನಸಿಗೆ ಕಲ್ಲು ಹಾಕಿ ಚಪ್ಪಡಿ ಎಳೆದು ಹೋಗ್ಬಿಡ್ತೀರಾ. ಪಾಪ ಅವನಿಂದ ಆಚೆ ಕಡೆ ಹೊರಗೆ ಬರಕ್ಕೆ ಆಗಲ್ಲ. ಈ ಈಗ ಈ ಯುಗದಲ್ಲಿ ಬರಕ್ಕೆ ಆಗಲ್ಲ. ಕುಡ್ಕೊಂಡೆಲ್ಲ ಬಾರಲ್ಲಿ ಸಾಯ್ತಿರ್ತಾನೆ ಪಾಪ, ಎಲ್ಲ ಪುಟ್ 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 ಫುಟ್ಪಾತ್ಗಳಲ್ಲಿ ಅಲಿತಾ ಇರ್ತಾನೆ. ಅಂದ್ರೆ ಪಾಪ ಹುಡುಗನ ಭಾವನೆಗಳಿಗೆ ಏನ್ ಬೆಲೆನೇ ಇಲ್ವಾ? ಆ ಆ ಶೋಕಿಗೆ ಯಾಕೆ ಲವ್ ಮಾಡಕ್ ಹೋಗ್ತೀರಾ ನೀವು? ನಿಮ್ಗೆ ಲವ್ ಮಾಡಕ್ ಯೋಗ್ಯತೆ ಇಲ್ಲ ಅಂದ್ರೆ ಅವ್ನ ಅಯ್ಯ ನೀವು ನಿಮ್ ತಂದೆ ತಾಯಿ ಫಸ್ಟ್ ಪರ್ಮಿಷನ್ ಕೇಳಿ, ಮನೇಲಿ ಒಪ್ಲಿಲ್ಲ ಚಪ್ಲಿಲ್ಲ ದೂರ ಇಡಿ, ಹೌದಾ? ಪ್ರೀತಿಯನ್ನು ಆಟ ಇಟ್ಕೊಂಡು ಹುಡುಗರ ಲೈಫ್ ನಾಳು ಮಾಡಿ ಇವತ್ತು ರೋಡ್ ರೋಡಲ್ಲಿ ದೇವದಾಸ್ ಅಲಿಯ ಅಲಿಯತನ ಮಾಡಿದ್ರೆ ನೈಂಟಿ ಪರ್ಸೆಂಟ್ ಹುಡುಗರು ಇವತ್ತು ಯಾರಾದ್ರೂ ಇದಾರೆ ಬಾರಲ್ಲಿ ಅಂದ್ರೆ ಎಲ್ಲ ಲವ್ ಫೇಲರ್ ಆಗಿರೋ ಹುಡುಗರೇ. ಇವತ್ತು ಪ್ರತಿ ಬಾರ್ಗಳಲ್ಲಿ ಹೋಗಿ ಏನೋ ಸುಮ್ಮನೆ ಕುತ್ಕೊಂಡು ಕೇಳಿ ಏನಾಗಿದೆ ಅಂದ್ರೆ ಅವ್ನು ಹೇಳೋ ಫಸ್ಟ್ ಒಳ್ಳೆ ಗುರು ನನ್ಗೊಂದು ಹುಡುಗಿ ಮೋಸ ಮಾಡ್ಬಿಟ್ಲು ಗುರು, ಗುರು ನಮ್ಮ ಹುಡುಗಿ ನನ್ನನ್ನ ಬಿಟ್ಟು ಹೋಗ್ಬಿಟ್ಲು ಗುರು, ಇದೇ ಕೇಸ್ಗಳು ಇದು ನಿಲ್ಬೇಕು. ಈ ಜನ್ರೇಷನ್ ಏನ್ ಬೇಕು ಆ ಕಂಟೆಂಟ್ ಸಿನಿಮಾ. ಯಾರು ಪುಣ್ಯಾತ್ಮ ಡೈರೆಕ್ಟರ್ ಯಾರು ಅಂತ ಗೊತ್ತಿಲ್ಲ ನಿಜವಾಗ್ಲು. ಏನ್ ಸರ್ ಸಿನಿಮಾ ಬಗ್ಗೆ ಹೇಳಕ್ಕೆ ಒಳ್ಳೆ ಸಾಲ್ತಾ ಇಲ್ಲ ಸರ್, ಅಷ್ಟು ಚೆನ್ನಾಗಿದೆ. ಈ ಜನ್ರೇಷನ್ಗೆ ಈ ಯೂತ್ಗೆ ಏನ್ ಕಂಟೆಂಟ್ ಬೇಕು, ಹೇಗ್ ಬದುಕ್ಬೇಕು ಅಂತ ಸಿನಿಮಾ ಅಚ್ಚುಕಟ್ಟಾಗಿ ಹೊಡೆದವನು ಡೈರೆಕ್ಟರ್. ಸ್ಟ್ರೈಟ್ ಆಗಿ ಸಿನಿಮಾ ಬಗ್ಗೆ ಒಂದ್ ಹೇಳ್ತೀನಿ, ಸಾವಿರ ಕೋಟಿ ಹಾಕಿದ್ರು ಸಿನಿಮಾ ಆಗಲ್ಲ, ಸಾವಿರ ಕೋಟಿ ಹಾಕಿದ್ರು ಸಿನಿಮಾ ಆಗಲ್ಲ. ಕತ್ತಲ್ಲಿ ದಮ್ಮಿರ್ಬೇಕು, ಕತ್ತಲ್ಲಿ ದಮ್ಮಿರ್ಬೇಕು, ಅವಾಗ ಸಿನಿಮಾ ಸಿನಿಮಾ ಆಗೋದು. ಈ ಸಿನಿಮಾದಲ್ಲಿ.